ಒಬ್ಬ ಪತ್ರಿಕೋದ್ಯಮಿಯಾಗಿ, ಅದಕ್ಕಿಂತ ಮೊದಲು ಒಬ್ಬ ಪತ್ರಕರ್ತನಾಗಿ, ಯಾವುದಕ್ಕೂ ಹೆಚ್ಚು ಕಡಿಮೆ ಬಗ್ಗದೆ ಮಾಡದೆ ಇದನ್ನು ನಡೆಸ್ಕೊಂಡು ಹೋಗಬೇಕು ಅಂತ ಒಂದು ಸ್ಟೇಟಸ್ ರಿಪೋರ್ಟನ್ನು ಈ ಹನ್ನೆರಡು ವರ್ಷದಲ್ಲಿ ಒಂದು ಅಕಂಪ್ಲಿಷ್ಮೆಂಟ್ ಅಂತ ಏನಂತೀರಿ, ಅದರದ್ದೊಂದು ರಿಪೋರ್ಟ್ ಈ ಜನರ ಮುಂದೆ ಇಡ್ತಾ ಇರೋದು. ಈ ಹನ್ನೆರಡು ವರ್ಷದ ಅವಧಿಯಲ್ಲಿ ನಾವು ಪಬ್ಲಿಕ್ ಟಿ ವಿ ಪತ್ರಿಕೋದ್ಯಮಕ್ಕೂ ಮತ್ತು ನನ್ನೊಳಗಿರುವ ಪತ್ರಕರ್ತನಿಗೂ ಅವಮಾನ ಮಾಡಿಕೊಳ್ಳಬಹುದಾದಂತಹ ಕೆಲಸವನ್ನು ನಾವು ಮಾಡಿಲ್ಲ. ನಾವು ಮಾಡಿಲ್ಲ ಆ ಕೆಲಸನ. ಯಾರ ಮುಂದೆಯೂ ನಾವು ಕೈಚಾಚಿ ನಿಂತಿಲ್ಲ, ಯಾರನ್ನೂ ನಾವು ಬ್ಲ್ಯಾಕ್ ಮೇಲ್ಗೆ ಒಳಪಡಿಸಿಲ್ಲ ಮತ್ತು ಯಾರನ್ನೂ ನಾವು ಈ ಅವಧಿಯಲ್ಲಿ ಈ ಅವಧಿಯಲ್ಲಿ ನಾವು ಯಾರನ್ನೂ ಉದ್ದೇಶಪೂರ್ವಕವಾಗಿ ಬೆನ್ನು ಹತ್ತಿ ಅಟ್ಟಾಡಿಸಿಕೊಂಡು ಓಡಾಡಿಲ್ಲ. ನ್ಯಾಯಸಮ್ಮತವಾಗಿ ಅದು ಸರಿ ಇದ್ದರೆ ಸರಿ ಎಂದು, ಇಲ್ಲವಾದರೆ ಇಲ್ಲವೆಂದು, ಧಾರ್ಷ್ಟ್ಯದಿಂದ ಅಂತನಾರು ಅಂದ್ಕೊಳ್ಳಿ, ಧಿಮಾಕಿನಿಂದ ಅಂತನಾರು ಅಂದ್ಕೊಳ್ಳಿ, ಅಥವಾ ಅದು ನಮ್ಮ ಸಾಮರ್ಥ್ಯದ ಸಂಕೇತ ಅಂತನಾರು ಅಂದ್ಕೊಳ್ಳಿ, ಆ ನಿಯಮವನ್ನು ದಾರಿಯನ್ನು ದಾಟದೆ ಹನ್ನೆರಡು ವರ್ಷ ಹೆಜ್ಜೆ ಹಾಕ್ಕೊಂಡು ಬಂದಿರೋದಕ್ಕೆ we are truly proud of our selves.
ಸ್ನೇಹಿತರೆ, ಪಬ್ಲಿಕ್ ಟಿವಿಗೆ ಹನ್ನೆರಡು ವರ್ಷ. ಕರಾವಳಿಯ ಅಪ್ರಾಪ್ತ ಬಾಲಕಿ ಸೌಜನ್ಯರ ಅತ್ಯಾಚಾರ ಹತ್ಯೆ ನಡೆದು ಹನ್ನೆರಡು ವರ್ಷ. ಪಬ್ಲಿಕ್ ಟಿವಿಯ ವಾರ್ಷಿಕೋತ್ಸವದ ಸಮಯದಲ್ಲಿ ಎಚ್ ಆರ್ ರಂಗನಾಥ್ ಅವರು, ಹಿರಿಯ ಪತ್ರಕರ್ತರು ಎಚ್ ಆರ್ ರಂಗನಾಥ್ ಅವರು ಅರ್ಥಾತ್ ರಂಗಣ್ಣನವರು ಮಾತನಾಡ್ತಾರೆ. ಪಬ್ಲಿಕ್ ಟಿವಿ ನಡೆದು ಬಂದ ದಾರಿಯ ಬಗ್ಗೆ ಹೇಳ್ತಾರೆ, ಕಷ್ಟಗಳ ಬಗ್ಗೆ ಹೇಳ್ತಾರೆ. ಯಾರ ಮುಂದೆಯೂ ಸಹ ತಲೆ ಬಗ್ಗಿಲ್ಲ, ಬಗ್ಗಿಸೋದು ಇಲ್ಲ. ಆ ರೀತಿಯಾದಂತಹ ಒಂದು ಸಮ ಪರಿಸ್ಥಿತಿ ಬಂದರೆ ಬೀಗವನ್ನು ಇಟ್ಕೊಂಡಿದ್ದೀನಿ, ಬೀಗ ಹಾಕ್ತೇನೆ ಅಂತ ಹೇಳ್ತಾರೆ. ಪಬ್ಲಿಕ್ ಟಿವಿ ಪ್ರಾರಂಭ ಆದಾಗ ಬಹಳಷ್ಟು ಜನಕ್ಕೆ ಒಂದು ಕನಸಿತ್ತು, ನನ್ನನ್ನು ಸೇರಿ ಪತ್ರಿಕೋದ್ಯಮದಲ್ಲಿ ಒಂದು ವಿಶೇಷವಾದಂತಹ ಸಂಚಲನ ಮೂಡುತ್ತೆ, ಈ ದೇಶದ ಈ ರಾಜ್ಯದಲ್ಲಿ ನಡೆಯುತ್ತಾ ಇರುವಂತಹ ಭ್ರಷ್ಟಾಚಾರಕ್ಕೆ ಕಡಿವಾಣ ಹಾಕ್ತಾರೆ. ಆರಂಭದಲ್ಲಿ ಮಾಸ್ಟರ್ ಹಿರಣ್ಣಯ್ಯನವರನ್ನ ಕರೆತಂದು ಅವರ ಜೊತೆ ಒಂದು ಟೀಮ್ ಮಾಡಿ ಭ್ರಷ್ಟಾಚಾರದ ವಿರುದ್ಧ ಒಂದು ಕಾರ್ಯಕ್ರಮವನ್ನು ಅವರು ಪ್ರತಿ ಎಪಿಸೋಡ್ಗಳನ್ನ ಮಾಡ್ತಾ ಹೋಗ್ತಾರೆ. ಆರಂಭದಲ್ಲಿ ಮಾಡಿದಂಥವರು ಸ್ಟಾಪ್ ಆಗುತ್ತೆ, ಯಾಕೆ ಅಂತ ಗೊತ್ತಿಲ್ಲ. ಹನ್ನೆರಡು ವರ್ಷಗಳ ಹಿಂದೆ ಸೌಜನ್ಯರ ಮೇಲೆ, ಅಪ್ರಾಪ್ತ ಬಾಲಕಿ ಒಂದು ವಿದ್ಯಾರ್ಥಿನಿಯ ಮೇಲೆ ಆಡ ಹಗಲೇ ಬರ್ಬರವಾದಂತಹ ಅತ್ಯಾಚಾರ ಆಗುತ್ತೆ. ಬರ್ಬರವಾಗಿ ಯಾವ ಮನುಷ್ಯನು ಮಾಡದಾರದಂತಹ ಹೇಯ ಕೃತ್ಯವನ್ನು ಮಾಡಿ ಜನನಾಂಗಕ್ಕೆ ಮಣ್ಣನ್ನ ತುಂಬಿ ಆ ಹೆಣ್ಣು ಮಗಳಿಗೆ ಕೊಡಬಾರದಂತಹ ಕಂ ಹಿಂಸೆಯನ್ನು ಕೊಟ್ಟು ಕೊಂದು ಬಿಸಾಕಿ ಹೋದ್ರಲ್ಲ.
ಹನ್ನೆರಡು ವರ್ಷಗಳ ಹಿಂದೆ, ಹನ್ನೆರಡು ವರ್ಷಗಳ ಹಿಂದೆ ಹೋಗ್ತಾ ಇದೆಯಲ್ಲ, ಈ ಹನ್ನೆರಡು ವರ್ಷಗಳಲ್ಲಿ ಪಬ್ಲಿಕ್ ಟಿವಿಯ ರಂಗಣ್ಣನವರು ಹಿರಿಯ ಪತ್ರಕರ್ತರು. ಯಾಕೆ ನಾನು ರಂಗಣ್ಣನವರ ಬಗ್ಗೆ ಪಬ್ಲಿಕ್ ಟಿವಿಯ ಬಗ್ಗೆ ಮಾತನಾಡ್ತಾ ಇದ್ದೀನಿ ಅಂತಂದ್ರೆ, ಮೂಲತಃ ಪಬ್ಲಿಕ್ ಟಿವಿಯಲ್ಲಿರುವಂತಹ ರಂಗನಾಥ್ ಅವರು ಕ್ರೈಮ್ ರಿಪೋರ್ಟರ್, ಕ್ರೈಮ್ ನ್ಯೂಸ್ ಅಲ್ಲಿ ಹೆಸರುವಾಸಿಯಾದಂಥವರು. ಅಂತಹ ಪಬ್ಲಿಕ್ ಟಿವಿ ರಂಗನಾಥ್ ಅವರಿಂದ ಸೌಜನ್ಯರಿಗೆ ಆಗಿರುವಂತಹ ಅನ್ಯಾಯದ ಬಗ್ಗೆ ಈ ಹನ್ನೆರಡು ವರ್ಷಗಳಲ್ಲಿ ಸೌಜನ್ಯರ ಪರವಾಗಿ ದನಿ ಆಗ್ಬೇಕಾಗಿತ್ತು. ಯಾರ ಮುಂದೆಯೂ ತಲೆ ಬಾಗಿಸಲ್ಲ, ಯಾರ ಮುಂದೆಯೂ ತಲೆ ಬಗ್ಸೋದಿಲ್ಲ, ಯಾರಿಗೂ ಸಲಾಂ ಹೊಡೆಯೋದಿಲ್ಲ ಅಂತ ಹೇಳುವಂತ ರಂಗಣ್ಣನವರು ಆ ಕರಾವಳಿಯ ಭಾಗದಲ್ಲಿ ಏನು ನಡೀತಾ ಇದೆಯಲ್ಲ, ಅಸಹಜ ಸಾವುಗಳು, ಅತ್ಯಾಚಾರಗಳು, ಕೊಲೆಗಳು ಏನು ಆಗ್ತಾ ಇದೆಯಲ್ಲ, ಅದರ ಬಗ್ಗೆ ವಿಶೇಷವಾದಂತಹ ಕಾಳಜಿಯನ್ನ ವಹಿಸಿ ಅಲ್ಲಿ ನ್ಯಾಯ ಕೊಡಿಸುವಂತಹ ಕೆಲಸ ರಂಗಣ್ಣನವರು ಮಾಡಬೇಕಾಗಿತ್ತು. ಹನ್ನೆರಡು ವರ್ಷಗಳ ಸಾಧನೆಯ ಬಗ್ಗೆ ಹೇಳ್ತಾರೆ, ಬೆಳಕು ಕಾರ್ಯಕ್ರಮದ ಬಗ್ಗೆ ಹೇಳ್ತಾರೆ, ಜ್ಞಾನ ದೀವಿಗೆಯ ಬಗ್ಗೆ ಹೇಳ್ತಾರೆ. ಅದೇ ಬೆಳಕು ಕಾರ್ಯಕ್ರಮದಲ್ಲಿ ಕರಾವಳಿಯ ಭಾಗದ ಆ ಭಾಗದ ಮುಖ್ಯಸ್ಥರು ಏನು ಸೌಜನ್ಯರ ಪ್ರಕರಣದಲ್ಲಿ ಇವತ್ತು ಜನಜಾಗೃತಿ ಸಭೆಗಳು ನಡೀತಾ ಇದ್ದಾವೆ, ಯಾರ ಜನ ಸಹಸ್ರಾರು ಜನರು ಸೇರಿ ಸೌಜನ್ಯರಿಗೆ ನ್ಯಾಯ ಸಿಗಬೇಕು, ಯಮುನಾ ನಾರಾಯಣರಿಗೆ ನ್ಯಾಯ ಸಿಗಬೇಕು, ಪದ್ಮಲತಾ ವೇದವಲ್ಲಿಗೆ ನ್ಯಾಯ ಸಿಗಬೇಕು, ಈ ರೀತಿಯಾದಂತಹ ಪ್ರತಿಭಟನೆಗಳು ನಡೀತಾ ಇದೆ, ಜನಜಾಗೃತಿ ಸಭೆಗಳು ನಡೀತಾ ಇದೆಯಲ್ಲ, ಆ ಕ್ಷೇತ್ರದ ಮುಖ್ಯಸ್ಥರನ್ನ ಈ ಜ್ಞಾನ ದೀವಿಗೆ ಕಾರ್ಯಕ್ರಮದಲ್ಲಿ ತಗೊಂಡು ಕರ್ಕೊಂಡು ಬಂದಾಗ ಅವರನ್ನ ಒಂದು ಪ್ರಶ್ನೆ ಕೇಳಬೇಕಾಗಿತ್ತು ಅಥವಾ ಅವರಲ್ಲಿ ಹೋಗಿ ಮಾತನಾಡಬೇಕಾಗಿತ್ತು. ಯಾತಕ್ಕೋಸ್ಕರ ಸೌಜನ್ಯ ಪ್ರಕರಣ ದಾರಿ ತಪ್ಪುತ್ತಾ ಇದೆ ಅನ್ನೋದ್ರ ಬಗ್ಗೆ ಎಪಿಸೋಡ್ಗಳನ್ನ ಮಾಡಬೇಕಾಗಿತ್ತು. ಒಬ್ಬ ಹಿರಿಯ ಪತ್ರಕರ್ತರಾಗಿ ಕರ್ನಾಟಕ ರಾಜ್ಯದಲ್ಲಿ ಅತಿ ದೊಡ್ಡ ಹಿರಿಯ ಪತ್ರಕರ್ತ ಯಾರಾದ್ರೂ ಇದ್ರೆ ಅದು ನಮ್ಮ ಪಬ್ಲಿಕ್ ಟಿವಿಯ ರಂಗಣ್ಣನವರು ಮಾತ್ರ. ಅವ್ರು ಹೇಳ್ತಾರೆ, ನನ್ನ ಹತ್ರ ವಾಟ್ಸಪ್ ಇಲ್ಲ, ಫೇಸ್ಬುಕ್ ಇಲ್ಲ, ನಾನು ಕೀಪ್ಯಾಡ್ ಮೊಬೈಲ್ ಇಟ್ಕೊಂಡಿದ್ದೀನಿ ಅಂತ. ರಂಗಣ್ಣವ್ರಿಗೆ ವಾಟ್ಸಪ್ ಫೇಸ್ಬುಕ್ ಇದ್ದಿದ್ರೆ ಬಹುಶಃ ಕರಾವಳಿಯ ಭಾಗದಲ್ಲಿ ನಡೀತಾ ಇರುವಂತಹ ಘಟನೆಗಳು ಅವ್ರ ಮೊಬೈಲ್ಗೆ ಬರ್ತಿತ್ತೇನೋ, ಅವರಿಗೆ ಮಾಹಿತಿ ಇಲ್ಲವೇನೋ. ಆದರೆ ರಂಗಣ್ಣನವರಿಗೆ ನಾವು ಮನವಿ ಮಾಡ್ಕೊಳ್ಳೋದು, ಹನ್ನೆರಡು ವರ್ಷಗಳ ಪಬ್ಲಿಕ್ ಟಿವಿ ಏನ್ ಪ್ರಾರಂಭ ಆಯ್ತು, ಹನ್ನೆರಡು ವರ್ಷಗಳ ಹಿಂದೆ ಸೌಜನ್ಯರ ಪ್ರಕರಣ ಆಯ್ತು. ಈ ಹನ್ನೆರಡು ವರ್ಷಗಳು ಪಬ್ಲಿಕ್ ಟಿವಿಯ ಒಂದು ಕಡೆ ನಡೀತಾ ಇದೆ, ಸೌಜನ್ಯರ ಹೋರಾಟವು ಸಹ ಒಂದೇ ದಿಕ್ಕಿನಲ್ಲಿ ಸಾಗುತ್ತಾ ಇದೆ, ಒಂದೇ ದಿಕ್ಕಿನಲ್ಲಿ ಸಾಗುತ್ತಾ ಇದೆ. ನೋಡಿ, ಎಷ್ಟು ಪಬ್ಲಿಕ್ ಟಿವಿಗೂ ಹನ್ನೆರಡು ವರ್ಷ, ಸೌಜನ್ಯ ಪ್ರಕರಣಕ್ಕೂ ಹನ್ನೆರಡು ವರ್ಷ. ಈ ಹನ್ನೆರಡು ವರ್ಷದಲ್ಲಿ ಪಬ್ಲಿಕ್ ಟಿವಿನಲ್ಲಿ ಸೌಜನ್ಯರ ಪರವಾಗಿ ಒಂದು ಅಭಿಯಾನ ಮಾಡಬಹುದಾಗಿತ್ತು.
ಮಾಹುತ, ಆನೆ ಮಾಹುತ ನಾರಾಯಣ ಮತ್ತು ಯಮುನರನ್ನ ಕಲ್ಲಿನಿಂದ ಜಜ್ಜಿ ಕೊಂದಿದ್ದನ್ನ ಒಂದು ಅಭಿಯಾನ ಮಾಡಬೇಕಾಗಿತ್ತು, ಮಾಡಲಿಲ್ಲ. ಜನಜಾಗೃತಿ ಸಭೆಗಳಾಗ್ತದೆ, ಅವ್ರಿಗೂ ಸಹಕಾರ ಕೊಡಬೇಕಾಗಿತ್ತು, ಮಾಡಲಿಲ್ಲ. ಹಾಗಾದ್ರೆ ಒಂದು ಜನರ ಧ್ವನಿಯಾಗಿ ಇದು ನಿಮ್ಮ ಟಿವಿ ಅಂತ ಹೇಳಿದಂಥವ್ರು, ಜನರ ಜೊತೆಲಿ ಇರ್ತೀವಿ ಅಂತ ಹೇಳಿರುವಂಥವ್ರು, ಈ ಹನ್ನೆರಡು ವರ್ಷಗಳಲ್ಲಿ ಬಹಳಷ್ಟು ತಪ್ಪುಗಳಾಗಿದ್ದಾವೆ. ಎಲ್ಲರೂ ತಪ್ಪು ಮಾಡ್ತಾರೆ. ಪಬ್ಲಿಕ್ ಟಿವಿಯಲ್ಲೂ ಸಹ ಬಹಳಷ್ಟು ತಪ್ಪು ತಪ್ಪು ಸಂದೇಶಗಳನ್ನು, ತಪ್ಪು ತಪ್ಪು ಸುದ್ದಿಗಳನ್ನು ಕೊಟ್ಟು ಕ್ಷಮೆಯನ್ನು ಯಾಚಿಸಿರುವುದಿದೆ. ಎಲ್ಲರೂ ತಪ್ಪು ಮಾಡ್ತಾರೆ. ನಾವು ನಿಮ್ಮನ್ನ ಪ್ರಶ್ನೆ ಮಾಡ್ತಿರೋದು ರಂಗಣ್ಣವರೇ, ಈ ಹನ್ನೆರಡು ವರ್ಷಗಳಲ್ಲಿ ಒಂದು ಪ್ರಕರಣ, ಸೌಜನ್ಯರ ಪ್ರಕರಣ ಈ ರೀತಿಯಾಗಿ ನಿರಂತರವಾಗಿ ಹೋರಾಟ ಮಾಡಿ ಒಂದು ಹೆಣ್ಣು ಮಗಳು ತನ್ನ ಮಗಳಿಗೆ ನ್ಯಾಯ ಸಿಗಬೇಕು ಅಂತೇಳಿ ಅಂಗಲಾಚುತ್ತಿರುವಂತಹ ಪ್ರಕರಣದಲ್ಲಿ ಪಬ್ಲಿಕ್ ಟಿವಿಯ ರಂಗನಾಥ್ ಅವರು ಹಿರಿಯ ಪತ್ರಕರ್ತರಾಗಿ ನೀವು ಯಾವ ರೀತಿ ಆ ಹೆಣ್ಣು ಮಗಳಿಗೆ ನ್ಯಾಯ ಕೊಡಿಸೋದಿಕ್ಕೆ ಹೊರಟ್ರಿ? ಒಂದು ಸಾರಿ ಯೋಚನೆ ಮಾಡಿ ನೋಡಿ. ನಿಮಗೆ ಅಸ್ತ್ರ ಇದೆ, ಪತ್ರಿಕೋದ್ಯಮದ ಅಸ್ತ್ರ ಇದೆ, ನೀವು ನ್ಯಾಯ ಕೊಡಿಸ್ಬೇಕು. ಯಾವ್ದ್ಯಾವ್ದೋ ನ್ಯಾಯ ಕೊಡಿಸೋದಲ್ಲ, ನೀವೊಬ್ಬ ಕ್ರೈಮ್ ರಿಪೋರ್ಟರ್ ಆಗಿ ಈ ಪ್ರಕರಣದಲ್ಲಿ ನೀವು ಯಾರ ಪರವಾಗಿ ನಿಲ್ಲದೆ, ಯಾರ ಯಾರನ್ನೂ ಸಹ ಏನೋ ವಿಶ್ವಾಸಕ್ಕೆ, ಏನೋ ವಿಶ್ವಾಸಾರ್ಹ ಅಂತ ಹೇಳ್ತಾರಲ್ಲ, ನೀವು ಪ್ರೀತಿಗೆ ಅಭಿಮಾನಕ್ಕೆ ತಲೆ ಬಾಗಿದ್ದೀವಿ ಅಂತ ನೀವು ಹೇಳಿದಿರಲ್ಲ, ನಾವು ಯಾರೂ ಸಹ ನನ್ನನ್ನು ಕೊಂಡುಕೊಳ್ಳಕ್ ಆಗೋದಿಲ್ಲ, ಪ್ರೀತಿ ಅಭಿಮಾನಕ್ಕೆ ನಾವು ತಲೆ ಬಾಗಿದ್ದೀವಿ ಅಂತ ಹೇಳಿದ್ದೀರಲ್ಲ, ಆ ರೀತಿಯಾಗಿ ಸೌಜನ್ಯರ ಪ್ರಕರಣದಲ್ಲಿ ನೀವು ಯಾರ ವಿಚಾರವನ್ನು ಮಾಡದೆ ಆ ಹೆಣ್ಣು ಮಗಳಿಗೆ ನ್ಯಾಯ ಕೊಡಿಸೋದಕ್ಕೆ ನೀವು ಮುಂದಾಗಬೇಕಾಗಿತ್ತು. ಅದು ಹನ್ನೆರಡು ವರ್ಷಗಳ ಪಬ್ಲಿಕ್ ಟಿವಿ ಏನು ಏನು ವಾರ್ಷಿಕೋತ್ಸವ ಮಾಡ್ತಿದ್ರಲ್ಲ, ಇಲ್ಲಿ ಈ ಹೆಣ್ಣು ಮಗಳಿಗೆ ನಾವು ನ್ಯಾಯ ಕೊಡಿಸಿದ್ದೀನಿ ಅಂತೇಳಿ ಎದೆತಟ್ಟಿ ಹೇಳ್ಬೋದಾಗಿತ್ತು. ಸ್ನೇಹಿತರೆ, ಒಬ್ಬ ಪತ್ರಕರ್ತ ಮನಸ್ಸು ಮಾಡಿದ್ರೆ ಏನ್ ಬೇಕಾದ್ರೂ ಮಾಡ್ಬೋದು. ಒಬ್ಬ ಪತ್ರಕರ್ತನಿಗೆ ಸ್ವತಂತ್ರ ಕೊಟ್ಟಿರ್ತಾರೆ, ಸಂವಿಧಾನದಲ್ಲಿ ಸ್ವತಂತ್ರ ಕೊಟ್ಟಿರ್ತಾರೆ. ಆ ಸ್ವತಂತ್ರವನ್ನ ಧ್ವನಿ ಇಲ್ಲದವರ ಪಾಲಿಗೆ ನ್ಯಾಯ ಕೊಡಿಸ್ಬೇಕಾಗಿರೋದಕ್ಕೆ ಬಳಸ್ಕೊಳ್ಬೇಕಾಗುತ್ತೆ. ಮುಖ್ಯವಾಗಿ ಪಬ್ಲಿಕ್ ಟಿವಿಯ ರಂಗನಾಥ್ ಅವರು ಕ್ರೈಮ್ ರಿಪೋರ್ಟರ್ ಆಗಿರೋದ್ರಿಂದ ಅವರಿಗೆ ಎಳೆ ಎಳೆಯಾಗಿ ಗೊತ್ತಿರುತ್ತೆ. ಅದಕ್ಕೋಸ್ಕರವಾಗಿ ನಿಮ್ಮ ಅಕ್ಷರ ಮೀಡಿಯಾದ ಮೂಲಕ ಪಬ್ಲಿಕ್ ಟಿವಿ ರಂಗನಾಥ್ ಅವರಿಗೆ ಹನ್ನೆರಡನೇ ವರ್ಷದ ವಾರ್ಷಿಕೋತ್ಸವದ ಸಮಯದಲ್ಲಿ ಅವರು ಮಾತನಾಡಿದಂತ ವಿಷಯಗಳನ್ನ ಕೇಳಿ ಈ ಹನ್ನೆರಡು ವರ್ಷಗಳ ಸೌಜನ್ಯರ ಪರವಾದಂತಹ ಹೋರಾಟ ಎರಡನ್ನು ನಾವು ತಾಳೆ ಹಾಕಿ ನೋಡಿದಾಗ ಪಬ್ಲಿಕ್ ಟಿವಿಯ ರಂಗನಾಥ್ ಅವರು ಸೌಜನ್ಯರ ಪರವಾಗಿ ನಿಲ್ಲಬೇಕಾಗಿತ್ತು, ನ್ಯಾಯ ಕೊಡಿಸ್ಬೇಕಾಗಿತ್ತು ಅನ್ನೋ ಮಾತನ್ನ ನಿಮ್ಮ ಅಕ್ಷರ ಮೀಡಿಯಾದ ಮೂಲಕ ಈಗಲೂ ಸಹ ಪಬ್ಲಿಕ್ ಟಿವಿಯ ರಂಗನಾಥ್ ಅವರಿಗೆ ಮನವಿ ಮಾಡ್ಕೊಳ್ಳೋದು. ಈಗಲೂ ಸಹ ಹನ್ನೆರಡು ವರ್ಷಗಳ ನಂತರ ಈಗಲೂ ಸಹ ಕಾಕತಾಳೀಯ ನೋಡಿ, ಸೌಜನ್ಯರ ಪ್ರಕರಣಕ್ಕೂ ಹನ್ನೆರಡು ವರ್ಷ, ಪಬ್ಲಿಕ್ ಟಿವಿಗೂ ಹನ್ನೆರಡು ವರ್ಷ. ಈಗಲಾದರೂ ನೀವು ಸೌಜನ್ಯರ ಪರವಾಗಿ ಇವತ್ತೆಲ್ಲ ಏನ್ ಪ್ರಕರಣ ಬೆಳವಣಿಗೆಗಳು ನಡೆದಿದ್ದಾವೆ, ನಿಂತು ಸೌಜನ್ಯರ ಪರವಾಗಿ ಹೋರಾಟ ಮಾಡೋರ ಪರವಾಗಿ ನಿಂತು ನೀವು ನ್ಯಾಯ ಕೊಡಿಸ್ಬೇಕಾಗುತ್ತೆ ರಂಗನಾಥ್ ರಂಗನಾಥ್ ಅವರೇ. ಸ್ನೇಹಿತರೆ, ನಿಮ್ಮ AKSHARA MEDIA ಯಾವುದು ಸೃಷ್ಟಿ ಮಾಡಲ್ಲ, ಕಲ್ಪನೆ ಮಾಡಲ್ಲ, ವಾಸ್ತವದ ವಿಚಾರಗಳನ್ನ ನಿಮ್ಮ ಮುಂದೆ ವಿಶ್ಲೇಷಣೆ ಮಾಡ್ತೀವಿ. ನಿಮ್ಮ AKSHARA MEDIAದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯ್ತು ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.